ಸಚಿವರು ಶಾಸಕರು ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮಂಥ ಬುದ್ಧಿಜೀವಿಗಳನ್ನು ಕೂಡ ಜೊತೆಯಲ್ಲಿ ಕರ್ಕೊಂಡು ಹೋಗ್ತೀವಿ. ನನಗೆ ಐದು ವರ್ಷ ಅರವತ್ತು ತಿಂಗಳಲ್ಲಿ ನಾಳೆಯಿಂದ ಕೌಂಟ್ ಆಯ್ತದೆ ಒಂದೊಂದು ದಿನಾನೂ ಕೂಡ, ಒಂದೊಂದು ದಿನವನ್ನು ಕೂಡ ಒಂದು ಗಂಟೆ ಅಂತ ತೀರ್ಮಾನ ಮಾಡಿ ಅವರೆಲ್ಲರ ಜೊತೆಲಿ ಬೆರೆತ್ಕೊಂಡೆ ನಾನು ಏನೇ ಕೇಂದ್ರ ಸರ್ಕಾರದಿಂದ ತರ್ತಕ್ಕಂಥದ್ದು, ರಾಜ್ಯ ಸರ್ಕಾರ ಇದ್ಯಾವುದು ನಮ್ಮದಲ್ಲ, ಇದು ಟ್ಯಾಕ್ಸ್ ಪೇಯರ್ ದುಡ್ಡು. ಅದನ್ನು ಹೆಂಗೆ ನಾವು ಖರ್ಚು ಮಾಡಬೇಕು ಅವರ ಭಾವನೆಯಲ್ಲಿ, ಅವ್ರ ಜೊತೆಯಲ್ಲೇ, ಅವರ ಮುಂದಾಳತ್ವದಲ್ಲಿ ಹೋಗ್ತೀನಿ. ನನಗೇನು ಬೇಜಾರು?
ಸರ್, ಈಗ
ಸರ್, ಈಗ ಇಬ್ರು ಸಚಿವರ ಇಬ್ರು ಸಚಿವರ ಸಹಕಾರ ಇತ್ತ ನಮಗೆ ಅಂತ
ವಿಜಯಯಾತ್ರೆ ಸರ್, ವಿಜಯಯಾತ್ರೆ ಮಾಡ್ತೀರಾ ಸರ್ ಇವತ್ತು?
ಒಂದು ನಿಮಿಷ ತಾಳಪ್ಪ
ಚುನಾವಣೆ ಗೆಲುವಿಗೆ, ಇಷ್ಟು ಅಭೂತಪೂರ್ವ ಗೆಲುವಿಗೆ ಇಬ್ರು ಸಚಿವರ ಸಹಕಾರ ಇತ್ತ ಅಂತ.
ಸರ್, ಈಗ ತುಮಕೂರಲ್ಲಿ ಗೆದ್ದಲ್ಲಿ ವಿಜಯಯಾತ್ರೆ ಏನಾದ್ರು ಮಾಡ್ತಾ ಇದ್ದೀರಾ ಸರ್ ಇವತ್ತು?
ಒಂದ್ ಸೆಕೆಂಡ್
ತಂದೆ, ಒನ್ ಫಾರ್ಟಿ ಫೋರ್ ಇದೆ, ಅದು ಕ್ಲಿಯರ್ ಮಾಡಿಸ್ಬಿಡು, ಆಮೇಲೆ
ವಿಜಯಯಾತ್ರೆ ಏನಾದ್ರು ಮಾಡ್ತೀರಾ ಈಗ? ಹಾ
ಇರೋ ಒಂದ್ ಸೆಕೆಂಡ್
ನೋಡುವ.
ಸರ್, ಇಬ್ಬರು
ಸರ್, ಈಗ ನಿಮ್ಮ ಗೆಲುವಿನ
ಸರ್ ಸರ್.
ಇಬ್ಬರು ಸಚಿವರ ಸಹಕಾರ ನಿಮ್ ಗೆಲುವಿಗೆ ಇತ್ತ ಅಂತ
ಹಿಂದೆ ಸಚಿವರ ಸಹಕಾರ ಇದೆಯಾ ಸರ್?
ಒಂದು ನಿಮಿಷ ಅಪ್ಪ, ನಾವೆಲ್ಲ ಹಳೆ ಸ್ನೇಹಿತರುಗಳು ಕಣ್ರಿ. ತುಮಕೂರಿಗೂ ನನಗೂ ಅವಿನಾಭಾವ ಸಂಬಂಧ ರೀ. ಯಾರು ಹೇಳಲ್ಲ, ಜಾಸ್ತಿ ಯಾರಾದ್ರೂ ಹೇಳಿದ್ರೆ ಅವ್ರು ಒಂದು ಎರಡು ಸಾರಿ ಹೇಳಿರ್ಬೋದು. ನೀವು ಕಡೆ ಕುಯ್ದಿದ್ದು ಕುಯ್ದಿದ್ದೆ ಕುಯ್ದಿದ್ದು ಕುಯ್ದಿದ್ದೆ, ನೀವೇನು ಕಡಿಮೆ ಕುಯ್ದಿಲ್ಲ ಕಣ್ರಪ್ಪ, ನೀವು ಬೇಜಾರು ಕೂತಿದ್ದೀರಿ.
ಸರ್, ಈಗ ಬೇರೆಲ್ಲ ಚು
ದಯಮಾಡಿ ಎಲ್ಲ ಒಟ್ಟಿಗೆ ಹೋಯ್ತೀವಿ, ಒಟ್ಟಿಗೆ ಕೆಲಸ ಮಾಡೋಣ. ಒಳ್ಳೆ ಕೆಲಸಗಳು ಮಾಡುವಾಗ ಅವ್ರು ಮಾಡಿದ್ರೇನು ನಾವು ಮಾಡಿದ್ರೇನು ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಒಂದು ಕುಟುಂಬದ ಉಪಾಧಿಯಲ್ಲಿ ನಾವು
ಸರ್, ಈಗ ಬೇರೆಲ್ಲ ಚುನಾವಣೆಗಳನ್ನ ಎದುರಿಸಿದ್ದೀರಾ, ಈ ಚುನಾವಣೆ ಯಾವ ರೀತಿ ಅಂದ್ರೆ ಕಂಪೇರ್ ಮಾಡ್ತೀರಾ ಸರ್?
ಸರ್, ಈಗ ಗೆದ್ದು ಬಿಟ್ಟು ಬೆಂಗಳೂರಿಗೆ ಹೋಗ್ಬಿಡ್ತಾರೆ
ಕಂಪೇರ್ ಮಾಡ್ತೀರಾ ಈ ಚುನಾವಣೆ?
ತಂದೆ ಈ ಚುನಾವಣೆ ನನಗೆ ನಮ್ಮ ನಾಯಕರು ನನ್ನ ಕೆಲಸ ನೋಡಿ ನನಗೆ ಪುನರ್ಜನ್ಮ ಪಡ್ಕೋಬೇಕು ಅಂತ ನನಗೆ ಹುಚ್ಚಿರಲಿಲ್ಲ. ನನ್ನ ಕೆಲಸ ನೋಡಿ ತುಮಕೂರಿನ ಜನ, ತುಮಕೂರು ಲೋಕಸಭಾ ಕ್ಷೇತ್ರದ ಜನ ಶ್ರಮಜೀವಿಗಳ ಜೊತೆಯಲ್ಲಿ ಕೆಲಸ ಮಾಡೋರನ್ನ, ಸಾಮಾನ್ಯ ಜನರ ಜೊತೆಯಲ್ಲಿ ಒಡನಾಟ ಬಯಸೋನ್ನ ಬಯಸ್ತಾರೆ ಅನ್ನೋದು ಅವ್ರ ಮನಸ್ಸಲ್ಲಿ ಇಟ್ಕೊಂಡು, ತುಮಕೂರಿಗೂ ನನಗೂ ಇದ್ದಂಥ ನಲವತ್ತು ವರ್ಷದ ಅವಿನಾಭಾವ ಸಂಬಂಧ ಮನಸ್ಸಲ್ಲಿ ಇಟ್ಕೊಂಡು ನಾನು ಕಳಿಸಿದ್ರು. ಆ ಜನ ಯಾವ ರೀತಿ ನನಗೆ ಆಶೀರ್ವಾದ ಮಾಡಿದಾರೋ ಅವರ ನಿರೀಕ್ಷೆಗೆ ತಕ್ಕಂತೆ ನಾನು ಹೆಜ್ಜೆ ಹಾಕ್ತೀನಿ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡೋದಕ್ಕೆ ನಾನು ಸೇತುವೆಯಾಗಿ ಇದ್ದು ಈ ಕೆಲಸವನ್ನು ಮಾಡ್ತೀನಿ. Thank you.
sir. ಈಗ ಸರ್ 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 ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರು ಬಂದಾಗಲೆಲ್ಲ ಹೇಳ್ತಿದ್ರಿ, ನಾನು ಕುಮಾರಸ್ವಾಮಿ ಅವರು ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದಲ್ಲಿ ಒಂದು ಉನ್ನತ ಹುದ್ದೆಯಲ್ಲಿ ಇರ್ತೀವಿ ಅನ್ನೋ ಸಂದರ್ಭದಲ್ಲಿ
ಸರ್, ಮಾಧು ಮಾಧುಸ್ವಾಮಿ ಸರ್, ಮಾಧುಸ್ವಾಮಿ ಬಗ್ಗೆ ಹೇಳ್ತೀರಾ ಸರ್? ಸರ್, ಮಾಧುಸ್ವಾಮಿ ಬಗ್ಗೆ ಹೇಳ್ತೀರಾ ಸರ್ ಈಗ?
ನಾನು ಆಯ್ತೀನಿ ಅಂದಿಲ್ಲಪ್ಪ, ನನ್ನ ತಲೆ ಚೆನ್ನಾಗಿದೆ, ಕುಮಾರಸ್ವಾಮಿಯವ್ರು ಆಗಲಿ ಅನ್ನೋ ಮಾತನ್ನು ಹೇಳಿದ್ದೀರಿ ಇವತ್ತು.
ಮಾತನಾಡಿದ್ರಿ.
ಅದೇ
ಸರ್, ಮಾಧುಸ್ವಾಮಿ ಅವ್ರ
ನಿಮ್ಗೆ
ಸರ್,
ವಿಚಾರ ಸರ್.
ನಿರೀಕ್ಷೆ ಇಲ್ವಾ ಸರ್ ಕೇಂದ್ರ ಸರ್ಕಾರದಲ್ಲಿ?
ಬಗ್ಗೆ
ಅಪ್ಪ, ಅದೇ ನಿನ್ನಂತೆ ಅವ್ರು ಹೇಳ್ಬಿಟ್ರೆ ನಾನೇನು ಮಾಡೋಕ್ಕಾಗತ್ತು? ಇದೇ ಮಾಡೋದು ನೀವೆಲ್ಲ ಎಷ್ಟೊಂದು ಜನ ಇರ್ತಾರೆ, ನಿನ್ನ ಹತ್ರನೇ ಹೇಳಿದ್ರ ಹಂಗಂತ ಅಲ್ಲಪ್ಪ, ನೀನು ಅವ್ರಿಗೆ ಏಜೆಂಟ್ ಆಗಿದ್ರ ಎಲ್ಲ ಬೇಡ, ದಯವಿಟ್ಟು ನಾನು ಸ್ಟ್ರಿಕ್ಟು. ಮತ್ತೆ ಎರಡನೇದು ಸುಳ್ಳು ತಟ್ವಾಟ ಡ್ರಾಮಾ, ಮನುಷ್ಯನ ಇನ್ನೊಬ್ರಿಗೋಸ್ಕರ ಇನ್ನೊಬ್ಬರ ಮೆಚ್ಚುಗೆಗೋಸ್ಕರ ಮಾತಾಡೋನಲ್ಲ, ಅದು ನಿಮ್ಮ ಎಡಿಟರ್ ಸಾಹೇಬ್ರಿಗೆ ಹೇಳು, ನನಗೆ ಹೇಳ್ಬೇಡ ನೀನು.
ಮಾಧುಸ್ವಾಮಿ ಮಾಧುಸ್ವಾಮಿ ನಿಮಗೆ ಕೆಲಸ ಮಾಡಿಲ್ವ ಸರ್?
ದಯವಿಟ್ಟು ದಯವಿಟ್ಟು ಬೇಡ. ಮಾಧವ ಸ್ವಾಮಿ ನಾನು ಆತನ ನನ್ನ ಪಕ್ಷಕ್ಕೆ ಕರ್ಕೊಂಡ್ಬಂದಾಗ ಎರಡು ಸಾವಿರದ ಹದಿನಾರರಲ್ಲಿ ನಾನೇನು ಶ್ರಮ ಕೊಟ್ಟೆ, ನಾನು ಯಾವ ರೀತಿ ಶ್ರಮ ವಹಿಸಿದೆ, ಅವನಲ್ಲಿರ್ತಕ್ಕಂಥ ಕೆಲವಾರು ವಿಚಾರಗಳನ್ನು ರಾಜ್ಯಕ್ಕೆ ಸಮರ್ಪಣೆ ಮಾಡಬೇಕು ಅಂತ ಅದೃಷ್ಟ ಆಸೆ ಪಟ್ಟು ಬಂದೆ. ನನಗೆ ಅನಿರೀಕ್ಷಿತವಾಗಿ ನನ್ನ ಪಕ್ಷದವರು ಕೊಟ್ಟಂಥ ಒಂದು ಶೀಟ್ ಬಂದ ಹೋದಾಗ ಸುಮಾರು ಎರಡೂವರೆ ಗಂಟೆಗಳ ಕಾಲ ಅವ್ರ ಮನೇಲಿ ಕುಂತಾಗ ಅವ್ರ ನಡವಳಿಕೆ, ಅವರಲ್ಲಿರ್ತಕ್ಕಂಥ ತಾಸಾರ ಮನೋಭಾವನೆ, ದಯವಿಟ್ಟು ಅವರ ನೀಚ ಬುದ್ಧಿಯನ್ನು ಬಿಟ್ಟು ಇನ್ನೊಬ್ಬರು ಕೂಡ ಎಲ್ಲ ಒಂದು ಕಡೆ ಗೌರವಿಸ್ತಿದ್ದಾರೆ, ಇನ್ನೊಬ್ಬರಲ್ಲೂ ಕೂಡ ಅರ್ಹತೆ ಇದೆ, ಇನ್ನೊಬ್ರು ಕೂಡ ಆತ್ಮೀಯರು, ಅದಕ್ಕೆ ಬೆಲೆ ಕಟ್ಟಕ್ಕಾಗೋದಿಲ್ಲ. ಕೃತಜ್ಞತೆ ಯಾರಲ್ಲಿ ಇರ್ತದೋ ಅವರೆಲ್ಲರೂ ಕೂಡ ಮುಖ್ಯವಾಹಿನಿಗೆ ಹೋಗ್ತಾರೆ. ಆ ಮಟ್ಟಕ್ಕೆ ಮಾಧುಸ್ವಾಮಿಯವರು ಮತ್ತೆ ಯೋಚನೆ ಮಾಡಿಕೊಂಡ್ರೆ ಅವ್ರಿಗೆ ಗೌರವ, ನನಗೇನು ಅಲ್ಲ.
ಸರ್, ನಿಮ್ ಗೆಲುವಿನಿಂದ.